ಈ ಬಗ್ಗೆ ಮಾತನಾಡೋದಕ್ಕೆ ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಹುಬ್ಬಳ್ಳಿಯಲ್ಲಿ ಅಮಾನುಷ ಕೃತ್ಯ ನಡೀತಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಈ ಕೇಸ್ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ನೋಡಿ, ಇದೊಂದು ಬಹಳ ದುರ್ದೈವದ ಸಂಗತಿ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಬಹಳ ಅಮಾನುಷ ಕೃತ್ಯ ಇವತ್ತು ಹುಬ್ಬಳ್ಳಿಯಲ್ಲಿ ಆಗಿದೆ. ಇದಕ್ಕೆ ನೇರವಾಗಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನೇರವಾಗಿ ಹೊಣೆಗಾರ. ಇದಕ್ಕೆ ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಹೇಳ್ತಾರ ಅನ್ನೋ ಕಾರಣಕ್ಕಾಗಿ ಪೊಲೀಸರು ಒಂದ್ ಬಿಟ್ಟು ನಾಲ್ಕು ನಾಲ್ಕು ಎಫ್ ಐ ಆರ್ ಮಾಡ್ತಾರ. ಎಫ್ ಐ ಆರ್ ಮಾಡಿ ಈ ರೀತಿ ಬಂಧನ ಮಾಡುವಂತದ್ದಾಗತ್ತೆ. ಬಹುಶಃ ನಮ್ಮ ಟೆರರಿಸ್ಟ್ಗಳನ್ನು ಕೂಡ ಈ ರೀತಿ ಬಂಧನ ಮಾಡ್ಯಾರ ಇಲ್ಲೋ ಗೊತ್ತಿಲ್ಲ. ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವ್ರು ಹೋಗಿ ಬಂಧನ ಮಾಡುವಂತದ್ದಾಗತ್ತೆ. ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಂತ ಸಂದರ್ಭದಲ್ಲೇ ಒಬ್ಬ ಮಹಿಳೆಗೆ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ತಂದು ಒಡ್ಡುತ್ತಾರ ಅಂತಂದ್ರೆ ಇನ್ನು ಕಾನೂನು ಸುವ್ಯವಸ್ಥೆ ಅನ್ನೋದು ಎಲ್ಲಿದೆ ಅನ್ನತಕ್ಕಂಥದ್ದು ಹುಡುಕುವಂತ ಪ್ರಶ್ನೆ ಕರ್ನಾಟಕದಲ್ಲಿ ಬಂದಿದೆ ಇವತ್ತು.
ಸರ್, ಈಗ ಕೇಳ್ತಿರೋದೇನಂದ್ರೆ ಪೊಲೀಸರು ಹೀಗ್ ಮಾಡಿಲ್ಲ, ಮಹಿಳೆನೇ ಬಟ್ಟೆ ಬೆತ್ತಲೆ ಇದು ಮಾಡ್ಕೊಂಡಿದ್ದಾರೆ ಅನ್ನುವ ಅಂತ ಹೇಳಲಾಗ್ತಾ ಇದೆ. ಪೊಲೀಸರಿಂದ ಈ ಕೃತ್ಯ ಆಗಿಲ್ಲ ಅಂತ.
ನೋಡಿ, ನಾನು ಅಲ್ಲ, ಪೊಲೀಸರು ಹೇಳಿದ್ದನ್ನ ನಾನು ಕೇಳಿದ್ದೀನಿ. ತಾನು ನಾನು ನಿಮಗೆ ಕೇಳಕ್ ಇಚ್ಛೆ ಪಡ್ತೀನಿ. ಅವ್ರು ಯಾರ ಕಸ್ಟಡಿಯಲ್ಲಿ ಇದ್ರು?
ಪೊಲೀಸರ ಕಸ್ಟಡಿ,
ಯಾರ ಕಸ್ಟಡಿಯಲ್ಲಿ ಇದ್ರು ಅವರು?
ಪೊಲೀಸರು
ಹಾ, ಇದಕ್ಕೆ ಹೊಣೆಗಾರ ಯಾರು?
ಪೊಲೀಸರೇ.
ಮತ್ತೆ ಅವರೆಲ್ಲ ನೇರವಾಗಿ ಬಟ್ಟೆ ನಾನ್ ನೋಡಿ, ಇದೊಂದು ಮಹಿಳೆ ಕಾರಣ ಕಾರಣಕ್ಕಾಗಿ ಕೆಲವೊಂದು ವಿಷಯಗಳನ್ನ ನಮಗ್ ಮಾತಾಡಕ್ ಆಗಲ್ಲ, ಮಾತಾಡಬಾರ್ದು. ಇಷ್ಟು ಘಟನೆ ನಡೆದತ್ತಂತಂದ್ರ ನಿಮ್ಮ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಂತ ಸಂದರ್ಭದಲ್ಲೇ ನಡೆದೈತಿ. ಅವ್ರು ಮಾಡ್ಕೊಂಡ್ರೆ ಇವ್ರು ಮಾಡಿದ್ರ ನನ್ಗೆ ಗೊತ್ತಿಲ್ಲ. ಆದ್ರ ಎರಡಕ್ಕೂ ಹೊಣೆಗಾರ ಯಾರು?
ಬಟ್ ಅಲ್ಲಿನ ಕಮಿಷನರ್ ಏನ್ ಹೇಳ್ತಾರೆ ಸರ್,
ಅಲ್ಲ, ಎರಡು ಎರಡು ಕೇಸಿಗೂ ಹೊಣೆಗಾರ ಯಾರು?
ಈಗ ಪೊಲೀಸರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಬಂಧನ ಮಾಡ್ಬೇಕಾದ್ರೆ ಅವರು ಬಂಧಿಸ್ಬೇಕಾದ್ರೆ ಅವರು ಬೆತ್ತಲೆ ಆಗಿರ್ಲಿಲ್ಲ, ನಂತರ ಅವ್ರು ಗಲಾಟೆ ಮಾಡಿದ್ದಾರೆ, ಅದಕ್ಕೆ ಈ ತರ ಈ ರೀತಿ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್. ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ನೋಡಿ, ನಾನು ಸ್ಪಷ್ಟನೆಯಾಗಿ ಹೇಳ್ತೀನಿ, ಪೊಲೀಸ್ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ನೀವು ಇದನ್ನೇ ಪ್ರಶ್ನೆ ಕೇಳಿ, ಅವ್ರು ಯಾರ ಕಸ್ಟಡಿಯಲ್ಲಿ ಇದ್ರು ಒಂದೇ ಪ್ರಶ್ನೆ, ಆಯ್ತಾ?
ಹೌದು ಹೌದು ಸರ್, ಹೌದು
ಅಲ್ಲಿ ಗಂಡ್ಮಕ್ಳು ಪೊಲೀಸರು ಇದಾರ, ಹೆಣ್ಮಕ್ಳು ಪೊಲೀಸರು ಇದಾರ. ವ್ಯಾನ್ ನಲ್ಲಿ ಏನ್ ವಿಡಿಯೋ ಬಂದೈತೆ ಅದರಲ್ಲಿ ಇಬ್ರು ಪೊಲೀಸರು ಇದಾರ.
ಹೌದು ಹೌದು
ಹಾ, ಆ ವ್ಯಾನ್ ನಲ್ಲಿ ಆಗಿದೆ ಘಟನೆ. ಹಾಗಾದ್ರೆ ಅವಾಗ ಏನ್ ಮಾಡ್ತಾ ಇದ್ರು? ಆಯ್ತು, ಒಂದ್ ಅಸೆಸ್ ಮಾಡೋಣ, ಅವಳೇ ಏನೋ ಮಾಡ್ಕೊಂಡಾರ ಅಂತ ಹೇಳ್ತಾ ಇದ್ರಿ, ಆಯ್ತು. ಹಾಗಾದ್ರೆ ಅವಾಗ ಏನ್ ಪೊಲೀಸರು ನಿಂತು ನೋಡ್ತಾ ಇದ್ರಾ?
ಸರ್.
ಕೇಳಿ, ಇದನ್ನು ಕೇಳಿ ಅವ್ರಿಗೆ.
ಹಾ ಸರ್.
ಪೊಲೀಸರು ನಿಂತು ನೋಡ್ತಾ ಇದ್ರ ಹಾಗಾದ್ರೆ?
ಇಲ್ಲ, ಆ ರೀತಿ ಮಾಡಿದಾಗ ನಾವೇ ಅವ್ರನ್ನ ಬಟ್ಟೆ ಹಾಕಿಸಿ ನಾವು ಬಂಧನ ಮಾಡ್ತಿದೀವಿ ಅಂತ ಅವ್ರು ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್. ಬಂಧಿಸ್
ಹಾಗಾದ್ರೆ ವಿಡಿಯೋ ಯಾಕೆ ಬಂತು ಹೊರಗಡೆ? ನಿಮ್ ಪೊಲೀಸರು ಅದಾರ, ಅದ್ರ ಯಾರು ಬೇರೆಯವ್ರು ಇಲ್ಲ.
ಹೌದು ಸರ್, ಅವ್ರ ತಮ್ಮ ಮಾಡಿರೋದು ಈ ವಿಡಿಯೋ ಅಂತ ಹೇಳ್ತಿದ್ದಾರೆ ಸರ್.
ಹಾ,
ಜೀಪಲ್ಲಿ ಹೋಗ್ಬೇಕಾದ್ರೆ ಅವ್ರ ತಮ್ಮ ಇದ್ರು, ಅವರು ವಿಡಿಯೋ ಹಾಕಿ ವೈರಲ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ನೋಡಿ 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 ನಾನು ಯಾರು ಹಾಕ್ಯಾರ ಏನ್ ಹಾಕ್ಯಾರ ಅದು ನನಗೆ ಕನ್ಸರ್ನ್ ಅಲ್ಲ, ನನ್ ಆಫ್ my business ಅದು. ಈಗ ಬಂದಿದೆ, ಹಾಗಾದ್ರೆ ಅದು ಬರ್ಲಿಲ್ಲ ಅಂದ್ರೆ ಮುಚ್ಚಾಕ್ತಾ ಇದ್ದಾರೆ ಇದನ್ನ ಪೊಲೀಸರ?
ಎಲ್ಲ ಪ್ರಶ್ನೆ ಮೂಡುತ್ತೆ ಸರ್.
ಹಾ, ಬರ್ಲಿಲ್ಲ ಅಂದ್ರೆ ಮುಚ್ಚಾಕ್ತಾ ಇದ್ದಾರೆ ಹಾಗಾದ್ರೆ ಕೇಸ್ ಇದನ್ನ.
ಹೌದು
ಹೀಗಾಗಿ ನಾನು ಬಹಳ ಸ್ಪಷ್ಟವಾಗಿ ಆಗ್ರಹ ಮಾಡ್ತೀನಿ, ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ತಕ್ಷಣ ಇದರ ಕ್ರಮ ತೆಗೆದುಕೊಳ್ಬೇಕು. ಕೇಶವಪುರ ಠಾಣೆಯ ಪಿ ಐ ಮತ್ತು ಇದ್ರಾಗ ಯಾರ್ಯಾರು ಸಂಬಂಧಪಟ್ಟರ ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡ್ರಿ. ಮೊದ್ಲ ತನಿಖೆ ದಿಕ್ಕನ್ನು ತಪ್ಸಾಕ್ ಹೊಂಟ್ರ. ಈಗ ಆಗೋಡ ಅವರ ತಾಯಿ ಕೂಡ ಬಂದಿದ್ರಿ ಇಲ್ಲಿ, ಅವ್ರಿಗೇನು ವಿಡಿಯೋ ಮಾಡ್ಕೊಂಡಿದ್ದಾರೆ ಅದನ್ನ ಹೇಳ್ತಾರ. ಈಗ ನೆಕ್ಸ್ಟ್ ಬಿಡುಗಡೆ ಮಾಡ್ತಾರ ನೋಡ್ರಿ. ಈಗ ಹೇಳ್ತೇನೆ ನಾವೆಲ್ಲಿ ನಡವಸ್ ನಿಮಗೆ. ನಮ್ಮ ಮಗಳ ಬಟ್ಟೆ ಬಿಚ್ಕೊಂಡು ಹೇಳ್ಸಿದಾರ, ಅದು ಐತೆ ಐತೆ ಅದ.
ಹಾ ಸರ್, ಹಾ ಸರ್,
ನೀವು ಇದನ್ನ ಹೇಳಲಿಲ್ಲ ಅಂತಂದ್ರೆ ನಿಮ್ಗೆ ಟಾರ್ಚರ್ ಕೊಟ್ಟಿದ್ದಾರೆ ಅದನ್ನ.
ಹೌದು ಸರ್.
ಈ ರೀತಿ ಪೊಲೀಸ್ ಇಲಾಖೆಯವರು ಮಾಡಬಾರ್ದು ಇದನ್ನ. ಯಾರ್ದೋ ಒಂದು ಒತ್ತಡ ಕೊಡೋದು, ಕಾಂಗ್ರೆಸ್ ಪಾರ್ಟಿ ಕಾರ್ಪೊರೇಟರ್ ಹೇಳ್ತಾರ, ಕಾಂಗ್ರೆಸ್ ಪಾರ್ಟಿ ಅವ್ರು ಹೇಳ್ಯಾರ ಅಂತ ಒತ್ತಡ ಮಾಡೋದು ಈ ರೀತಿ ಮಾಡೋದು ಸರಿಯಲ್ಲ. ನಮ್ಮಲ್ಲಿ ಕರ್ನಾಟಕದಲ್ಲಿ ಸಾಕಷ್ಟು ಒಳ್ಳೆ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ನಿಸ್ಸಂಶಯ. ಆದ್ರೆ ಈ ರೀತಿಯಾದಂತಹ ಪೊಲಿಟಿಕಲ್ ಪ್ರೆಷರ್ಗೆ ಈಲ್ಡ್ ಆಗಿ ಈ ರೀತಿ ಕ್ರಮ ಮಾಡುವಂತದನ್ನ ನಾವು ಸಂಪೂರ್ಣವಾಗಿ ಖಂಡನೆ ಮಾಡ್ತೇವೆ.